Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಂಬತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಟೆನ್ಷನ್ಸ್ ಎನ್ನುವುದು ಯಾವಾಗಲೂ ಇರುತ್ತವೆ ಸಾಕ್ಷಿ. ಆ ಟೆನ್ಷನ್ಗಳಲ್ಲಿ ಬಿದ್ದು ವರ್ಷಕ್ಕೆ ಒಂದು ಬಾರಿ ಬರುವ ಈ ಸ್ಪೆಷಲ್ ಡೇಯನ್ನು ಸೆಲೆಬ್ರೇಟ್ ಮಾಡದೆ ಹೇಗೆ ಇರ್ತೀನಿ ಹೇಳು ಎನ್ನುತ್ತಾ ಆಕೆಯ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದನು. ಸಾಕ್ಷಿ ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣಲ್ಲೇ ಕಣ್ಣಿಟ್ಟು ಅಡ್ಮೈರಿಂಗ್ ಆಗಿ ನೋಡುತ್ತಾ thank you ಎಂದು ಅವನ ಕೆನ್ನೆಯ ಮೇಲೆ ಪ್ರೀತಿಯಿಂದ ಕಿಸ್ಕೊಟ್ಟಳು. ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಾ ಬೆಡ್ ಮೇಲೆ ಇರುವ ಕವರ್ ತೆಗೆದು ಆಕೆಗೆ ಕೊಟ್ಟನು. ಓಪನ್ ಮಾಡಿ ನೋಡಿದಳು ಸಾಕ್ಷಿ. ಅವನು ಹಾಕಿಕೊಂಡಿರುವ ಸ್ಕೈ ಬ್ಲೂ ಕಲರ್ ಶರ್ಟ್ಗೆ ಮ್ಯಾಚ್ ಆಗುವ ಥರ ಸ್ಕೈ ಬ್ಲೂ ಕಲರ್ ಡಿಸೈನರ್ ಸೀರೆ ತುಂಬ ಚೆನ್ನಾಗಿದೆ ಸಿದ್ದು ಎಂದಳು ಹೊಳೆಯುವ ಕಣ್ಣುಗಳಿಂದ. ಬೇಗ ಬಟ್ಟೆ ಬದಲಾಯಿಸಿಕೋ, ಟೈಮ್ ಆಗುತ್ತದೆ. ಏನು ಇಲ್ಲ, ಕೆಳಗಡೆಗೆ ಹೋಗಿ ಚೇಂಜ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ನಾನು ನೋಡು, ಅಲ್ಲಿ ಆ ಚಂದ್ರನ ಬಿಟ್ಟರೆ ಇನ್ಯಾರೂ ಇಲ್ಲ. ಆ ಚಂದ್ರನ ಕೂಡ ಮೋಡಗಳ ಹಿಂದೆ ಬಚ್ಚಿಟ್ಟುಕೊಂಡಿದ್ದಾನೆ. ಬೇಗ ಚೇಂಜ್ ಮಾಡ್ಕೋ. ಆ ಚಂದ್ರ ಮೋಡಗಳ ಹಿಂದೆ ಬಚ್ಚಿಟ್ಟುಕೊಂಡಿದ್ದಾನೆ, ಓಕೆ. ಮತ್ತೆ ಈ ಚಂದ್ರನ ನೋಟ ಚುಚ್ಚಿಕೊಳ್ಳುತ್ತಿದ್ದರೆ ಹೇಗೆ ಬದಲಾಯಿಸಿಕೊಳ್ಳುವುದು? ನೀವು ಆ ಕಡೆ ತಿರುಗಿ ಎಂದಳು ನಗುತ್ತಾ ಅವನ ಕೆನ್ನೆಯನ್ನು ಎಳೆಯುತ್ತಾ. ಸಿದ್ಧಾರ್ಥ್ ನಕ್ಕು, ಸರಿ ಬಿಡು, ಅಷ್ಟರೊಳಗೆ ನಾನು ಕೆಳಗಡೆಗೆ ಹೋಗಿ ಬರ್ತೀನಿ ಎನ್ನುತ್ತಾ ಸಿದ್ಧಾರ್ಥ್ ಕೆಳಗಡೆಗೆ ಹೋದರೆ ಸೀರೆಯನ್ನು ಕೈಗೆ ತೆಗೆದುಕೊಂಡು ಪ್ರೀತಿಯಿಂದ ನೋಡುತ್ತಾ, ಸಿದ್ದು, ನೀನು ನನ್ನ ಜೀವನದೊಳಕ್ಕೆ ಅನಿರೀಕ್ಷಿತವಾಗಿ ಬಂದ ತುಂಬ ದೊಡ್ಡ ಅದೃಷ್ಟ ಎಂದು ನಗುತ್ತಾ ಸೀರೆ ಬದಲಾಯಿಸಿಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಕೇಕ್ನೊಂದಿಗೆ ಕ್ಯಾಮ್ರಾ ಬ್ಯಾಗ್ ತೆಗೆದುಕೊಂಡು ಬಂದ ಸಿದ್ಧಾರ್ಥ್ ಕೇಕನ್ನು ಬೆಡ್ ಮೇಲೆ ಇಟ್ಟು ಕ್ಯಾಮ್ರಾ ಸ್ಟ್ಯಾಂಡ್ಗೆ ಕ್ಯಾಮ್ರಾ ಫಿಕ್ಸ್ ಮಾಡುತ್ತಿದ್ದರೆ ಸಾಕ್ಷಿ ಆಶ್ಚರ್ಯದಿಂದ ನೋಡುತ್ತಾ, ಫೋಟೋಸ್ಗೋಸ್ಕರ ಕ್ಯಾಮ್ರಾ ಕೂಡ ತೆಗೆದುಕೊಂಡು ಬಂದ್ರಾ ಎಂದು ಕೇಳಿದಳು. ಸಿದ್ಧಾರ್ಥ್ ಕ್ಯಾಮ್ರಾ ಫಿಕ್ಸ್ ಮಾಡಿ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು, ಹೌದು, ನಮ್ಮ ಲೈಫ್ನಲ್ಲಿ ನಡೆಯುವ ಪ್ರತಿಯೊಂದು ಮಧುರವಾದ ಮೂಮೆಂಟನ್ನು ಸಹ ಸೆಲೆಬ್ರೇಟ್ ಮಾಡಿಕೊಳ್ಳುವುದೇ ಅಲ್ಲ, ಆ ಮೆಮೊರೀಸ್ ಎಲ್ಲವನ್ನು ಸುರಕ್ಷಿತವಾಗಿ ಬಚ್ಚಿಟ್ಟುಕೊಳ್ಳಬೇಕು. ನಾವು ಮುದುಕರಾದ ನಂತರ ಈ ರೀತಿಯ ಬೆಳದಿಂಗಳಲ್ಲಿ ಪಕ್ಕಪಕ್ಕದಲ್ಲೇ ಕುಳಿತುಕೊಂಡು ಆ ಫೋಟೋಗಳನ್ನು ನೋಡುತ್ತಾ ಆ ಮಧುರ ಕ್ಷಣಗಳನ್ನೆಲ್ಲ ನೆನಪಿಸಿಕೊಂಡರೆ ಎಷ್ಟು ಅದ್ಭುತವಾಗಿ ಇರುತ್ತೆ ಗೊತ್ತಾ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾಳೆ ಸಾಕ್ಷಿ. ನಡಿ ನಡಿ, ಹನ್ನೆರಡು ಗಂಟೆ ಆಗ್ತಾ ಬಂದಿದೆ ಎನ್ನುತ್ತಾ ಕ್ಯಾಮ್ರಾ ಆನ್ ಮಾಡಿ ಕೇಕ್ ಮೇಲೆ ಕ್ಯಾಂಡಲ್ಸ್ ಹಚ್ಚಿ ಟೈಮ್ ಹನ್ನೆರಡು ಗಂಟೆ ಆದ ತಕ್ಷಣ wish you happy happy birthday Sakshi ಎಂದು ಆಕೆಗೆ ಸ್ವೀಟ್ ಹಾಕ್ಕೊಟ್ಟು ಕೆನ್ನೆಯ ಮೇಲೆ ಕಿಸ್ ಕೊಟ್ಟು ಕೇಕ್ ಕಟ್ ಮಾಡು ಎಂದು ಚಾಕು ಕೈಗೆ ಕೊಟ್ಟನು. Thank you Siddu ಎಂದು ಸಂತೋಷದಿಂದ ನಗುತ್ತಾ ಕ್ಯಾಂಡಲ್ಸನ್ನು ಊದಿ ಸಾಕ್ಷಿ ಕೇಕ್ ಕಟ್ ಮಾಡುತ್ತಿದ್ದರೆ ಮೊಬೈಲ್ನಲ್ಲಿ ಹ್ಯಾಪಿ ಬರ್ತ್ಡೇ ಸಾಂಗ್ ಪ್ಲೇ ಮಾಡಿ ತಾನೂ ಹೇಳುತ್ತಾ ಪಾರ್ಟಿ ಪಾಪರ್ಸನ್ನು ಬ್ಲಾಸ್ಟ್ ಮಾಡಿದನು ಸಿದ್ಧಾರ್ಥ್. ಆ ಸುಂದರ ದೃಶ್ಯಗಳೆಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತಿದ್ದಾವೆ.
ಇಬ್ಬರು ಪ್ರೀತಿಯಿಂದ ಒಬ್ಬರಿಗೊಬ್ಬರು ಕೇಕ್ ತಿನ್ನಿಸಿಕೊಂಡರು. A small gift for you, ಇದು ಯಾವಾಗಲೂ ನಿನ್ನ ಕೊರಳಲ್ಲೇ ಇರಬೇಕು ಎಂದು ಸಣ್ಣ ಸಣ್ಣ ವಜ್ರಗಳನ್ನು ಹೊದಿಸಿದ ಆರ್ಟ್ ಸಿಂಬಲ್ ಮಧ್ಯದಲ್ಲಿ ಎಸ್ ಎಸ್ ಲೆಟರ್ಸ್ ಇರುವ ಸಣ್ಣ ಲಾಕೆಟನ್ನು ಹೊಂದಿರುವ ಗೋಲ್ಡ್ ಚೈನನ್ನು ಸಾಕ್ಷಿ ಕೈಗೆ ಕೊಟ್ಟನು. ಹೊಳೆಯುವ ಕಣ್ಣುಗಳಿಂದ ಸಾಕ್ಷಿ ಅದನ್ನು ನೋಡುತ್ತಾ, ಸೋ ಬ್ಯೂಟಿಫುಲ್ ಸಿದ್ದು, ನೀನೇ ನನ್ನ ಕೊರಳಿಗೆ ಹಾಕು ಎಂದಳು ನಗುತ್ತಾ. ಸಿದ್ಧಾರ್ಥ್ ನಗುತ್ತಾ ಅದನ್ನು ಆಕೆಯ ಕೊರಳಲ್ಲಿ ಹಾಕಿ ಬೆನ್ನಿನ ಮೇಲೆ ಮುತ್ತನ್ನು ಕೊಟ್ಟನು. ಸಾಕ್ಷಿ ಸಂತೋಷದಿಂದ ನಗುತ್ತಾ ಅವನನ್ನು ಅಪ್ಪಿಕೊಂಡು, ನನ್ನ ಲೈಫ್ನಲ್ಲಿ ಬೆಸ್ಟ್ ಎವರ್ ಬರ್ತ್ಡೇ ಇದು Siddu, thank you so much ಎಂದಳು ಸಂತೋಷದಿಂದ. ಸಿದ್ಧಾರ್ಥ್ ಆಕೆಯ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಆಕೆಯ ತಲೆಯ ಮೇಲೆ ತಲೆಯನ್ನು ಇಟ್ಟನು. ಇಬ್ಬರೂ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟರು. ಸಿದ್ದು, ಇನ್ನು ಮಲಗಿಕೊಳ್ಳೋಣ, ನೀವು ರೆಸ್ಟ್ ತೆಗೆದುಕೊಳ್ಳಬೇಕು, ತುಂಬ ಸ್ಟ್ರೆಸ್ ಆಗಿ ಕಾಣಿಸುತ್ತಿದ್ದೀರಾ ಎಂದಳು ಅವನನ್ನು ಬಿಟ್ಟು. ಸ್ಟ್ರೆಸ್ ಕಡಿಮೆ ಆಗ್ಬೇಕಂದ್ರೆ ನಿದ್ದೆಗಿಂತಲೂ ಬೆಸ್ಟ್ ಆಪ್ಷನ್ ಇನ್ನೊಂದು ಇದೆ ಗೊತ್ತಾ ಎಂದನು ಹೋರೆಯಾಗಿ ನೋಡುತ್ತಾ. ಹೌದಾ, ಏನದು ಎಂದು ಸಾಕ್ಷಿ ಕೇಳುತ್ತಿದ್ದರೆ ಆಕೆಯ ಕಿವಿಯ ಹತ್ತಿರ ತುಟಿಗಳನ್ನು ಒತ್ತಿ ರೊಮ್ಯಾನ್ಸ್ ಎಂದನು ಇಂಟೆನ್ಸ್ ಗೇಜಿಂದ. ಛೀ ಹೋಗಿ ಎಂದಳು ಸಾಕ್ಷಿ ನಾಚಿಕೆ ಪಡುತ್ತಾ ದೂರ ಸರಿದು. ನಿಜ Sakshi, romance is the best stress relief, it's scientifically prove intense ವಾಯ್ಸ್ನಿಂದ ಹೇಳುತ್ತಾ ಆಕೆಯನ್ನು ಹತ್ತಿರಕ್ಕೆ ಎಳೆದುಕೊಂಡು ಆಕೆಯ ತುಟಿಗಳ ಮೇಲೆ ಕಿಸ್ ಕೊಡಲು ಹೋದರೆ ಬಾಯಿಯ ಮೇಲೆ ಕೈಯನ್ನು ಅಡ್ಡ ಇಟ್ಟಳು ಸಾಕ್ಷಿ. ಏನಾಯ್ತು ಅನ್ನುವ ಥರ ಸಿದ್ಧಾರ್ಥ್ ನೋಡುತ್ತಿದ್ದರೆ ಕ್ಯಾಮ್ರಾ ಕಡೆ ತೋರಿಸಿದಳು. ಸಿದ್ಧಾರ್ಥ್ ನಗುತ್ತಾ ಹೋಗಿ ಕ್ಯಾಮ್ರಾ ಆಫ್ ಮಾಡಿ ಬಂದು, ಈಗ ಓಕೆನಾ ಎಂದನು ಕಣ್ಣು ಒಡೆಯುತ್ತಾ. ಸಾಕ್ಷಿ ನಾಚಿಕೆ ಪಡುತ್ತಾ ಮುಖವನ್ನು ಕೈಗಳಲ್ಲಿ ಮುಚ್ಚಿಟ್ಟುಕೊಂಡರೆ ಆಕೆಯನ್ನು ಕೈಗಳಲ್ಲಿ ಎತ್ತುಕೊಂಡು ಬೆಡ್ ಮೇಲೆ ಮಲಗಿಸಿ ತನ್ನ ಪಕ್ಕದಲ್ಲಿ ವಾಲಿಬಿಟ್ಟನು ಸಿದ್ಧಾರ್ಥ್. ತಲೆ ಕೆಳಗೆ ಕೈಗಳು ಇಟ್ಟುಕೊಂಡು ಸ್ಟ್ರೈಟಾಗಿ ಮಲಗಿಕೊಂಡು ಆಕಾಶವನ್ನು ನೋಡುತ್ತಾ, ಈ ಬೆಳದಿಂಗಳ ರಾತ್ರಿಯಲ್ಲಿ ಸುಂದರವಾದ ವಾತಾವರಣದಲ್ಲಿ ತಂಪಾಗಿ ಗಾಳಿ ಬೀಸುತ್ತಾ ಪಕ್ಕದಲ್ಲಿ ನೀನು ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ ಸಾಕ್ಷಿ. ಎಷ್ಟೇ ಸ್ಟ್ರೆಸ್ ಇದ್ದರೂ ಪಟ್ಟಂತ ಕ್ಷಣಗಳಲ್ಲಿ ಹಾರಿ ಹೋಗಿ ಹಾಯಾಗಿರುತ್ತದೆ ಎಂದನು ಆಕೆಯ ಕಡೆ ನೋಡುತ್ತಾ. ಸಾಕ್ಷಿ ಅವನ ಕಡೆ ತಿರುಗಿ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ, ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ. ಆಕೆಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ತನ್ನ ತುಟಿಗಳನ್ನು ಆಕೆಯ ತುಟಿಗಳೊಂದಿಗೆ ಬಂಧಿಸಿದನು ಸಿದ್ಧಾರ್ಥ್. ಪ್ರಭಾಕರ್, ಡಾಕ್ಟರ್ ಬಂದ್ರಾ? ಬಾತ್ರೂಮ್ನಿಂದ ಬರುತ್ತಾ ನಿಶಕ್ತಿಯಿಂದ ಕೇಳಿದನು ಮಹೇಶ್. ಹಾಂ ಸರ್, ಹತ್ತಿರದಲ್ಲೇ ಇದ್ದಾರೆ, ಫೈವ್ ಮಿನಿಟ್ಸ್ನಲ್ಲಿ ರೀಚ್ ಆಗ್ತಾರೆ ಎಂದನು ಪ್ರಭಾಕರ್ ಗಾಬರಿಯನ್ನು ಬಚ್ಚಿಟ್ಟುಕೊಳ್ಳುತ್ತಾ. ಹೊರಗಡೆ ಫುಡ್ ಸಹ ಏನೂ ತಿನ್ನಲಿಲ್ಲ, ಈ ಸ್ಟಮಕ್ ಯಾಕೆ ಟ್ರಬಲ್ ಕೊಡ್ತಿದೆ ಅಂತ ಅರ್ಥವಾಗ್ತಿಲ್ಲ ಎನ್ನುತ್ತಾ ಮತ್ತೆ ಹೊಟ್ಟೆಯಲ್ಲಿ ಗುಡುಗುಡು ಎನ್ನುತ್ತಿದ್ದರೆ ಮತ್ತೆ ಬಾತ್ರೂಮ್ನೊಳಕ್ಕೆ ಓಡಿದನು ಮಹೇಶ್.
ಸಾರಿ ಸರ್, ಇದೆಲ್ಲದಕ್ಕೂ ಕಾರಣ ನಾನೇ ಅಂತ ಅಂದುಕೊಳ್ಳುತ್ತಾ ಕೆಳಗಡೆಗೆ ಹೋದನು. ಸ್ವಲ್ಪ ಸಮಯಕ್ಕೆ ಡಾಕ್ಟರನ್ನು ಕರೆದುಕೊಂಡು ಮಹೇಶ್ ಹತ್ತಿರಕ್ಕೆ ಬಂದನು. ಮಹೇಶ್ ಆ ಡಾಕ್ಟರ್ನನ್ನು ನೋಡಿ, ಪ್ರಭಾಕರ್, ಈತ ಯಾರು? ನಮ್ಮ ಫ್ಯಾಮಿಲಿ ಡಾಕ್ಟರ್ ಯಾಕೆ ಬರಲಿಲ್ಲ ಎಂದು ಕೇಳಿದನು. ಆತ ಫೋನ್ ಪಿಕ್ ಮಾಡಲಿಲ್ಲ ಸರ್, ಅದಕ್ಕೆ ನನಗೆ ಗೊತ್ತಿರುವ ಡಾಕ್ಟರ್ನನ್ನು ಬರಕ್ಕೆ ಹೇಳಿದೆ. ಈ ಡಾಕ್ಟರ್ ಒಂದು ಇಂಜೆಕ್ಷನ್ ಕೊಟ್ಟರೆ ಸಾಕು, ತಕ್ಷಣ ಕಡಿಮೆಯಾಗ್ಬಿಡುತ್ತದೆ ಎಂದನು ಪ್ರಭಾಕರ್. ಹೌದಾ, ಸರಿ ಆಯಿತು, ಬೇಗ ಇಂಜೆಕ್ಷನ್ ಮಾಡಿ ಡಾಕ್ಟರ್, ಬೆಳಗ್ಗೆಗೆ ತುಂಬ ಇಂಪಾರ್ಟೆಂಟ್ ವರ್ಕ್ ಇದೆ. ಇದೇ ರೀತಿ ಇದ್ದರೆ ನಾನು ಅಂದುಕೊಂಡಿದ್ದೆಲ್ಲ ಅಟ್ಟರ್ ಫ್ಲಾಪ್ ಆಗುತ್ತದೆ ಎಂದನು. ಓಕೆ ಮಹೇಶ್ ಅವರೇ, ಮಲಗಿಕೊಳ್ಳಿ, ಇಂಜೆಕ್ಷನ್ ಮಾಡ್ತೀನಿ. ಸರಿ ಎನ್ನುತ್ತಾ ಮಹೇಶ್ ಆ ಕಡೆ ಸೈಡಿಗೆ ತಿರುಗಿ ಮಲಗಿಕೊಂಡರೆ ಇಂಜೆಕ್ಷನ್ ಮಾಡುತ್ತಿರುವ ಥರ ಮಾಡಿ ಸಿರೆಂಜ್ನಲ್ಲಿ ಆತನ ಬ್ಲಡ್ ತೆಗೆದುಕೊಂಡು ಸೈಲೆಂಟಾಗಿ ಕವರ್ನಲ್ಲಿ ಇಟ್ಟು ಬ್ಯಾಗ್ನೊಳಕ್ಕೆ ಹಾಕಿಕೊಂಡನು. ಪ್ರಭಾಕರ್ ಭಯಭಯದಿಂದ ನೋಡುತ್ತಿದ್ದಾನೆ. ಮತ್ತೊಂದು ಕಡೆ ಮೋಷನ್ಸ್ ಕಡಿಮೆಯಾಗುವುದಕ್ಕೆ ಇಂಜೆಕ್ಷನ್ ಮಾಡಿ ಒಂದು ಗಂಟೆಯಲ್ಲಿ ಕಡಿಮೆಯಾಗ್ಬಿಡುತ್ತದೆ ಮಹೇಶ್ ಅವರೇ, ನೀವು ಹ್ಯಾಪಿಯಾಗಿ ರೆಸ್ಟ್ ತೆಗೆದುಕೊಳ್ಳಬಹುದು ಎಂದರು. Thank you doctor, ಈ ಟೈಮಲ್ಲಿ ಕಾಲ್ ಮಾಡಿದ ತಕ್ಷಣ ಬಂದಿದ್ದಕ್ಕೆ ಎಂದು ತನ್ನ ಪಾಕೆಟ್ನಿಂದ ನಾಲ್ಕು ಸಾವಿರ ಹಣವನ್ನು ತೆಗೆದು ಡಾಕ್ಟರ್ ಕೈಗೆ ಕೊಟ್ಟನು ಮಹೇಶ್. ಡಾಕ್ಟರ್ ಸಣ್ಣಗೆ ಸ್ಮೈಲ್ ಕೊಟ್ಟು, ನಾನಿನ್ನು ಹೊರಡ್ತೀನಿ ಎನ್ನುತ್ತಾ ಕೆಳಗಡೆಗೆ ಹೋದರೆ ಪ್ರಭಾಕರ್ ಹೋಗಿ ಮಲ್ಕೋ ಎನ್ನುತ್ತಾ ಕಣ್ಣುಗಳು ಮುಚ್ಚಿಕೊಂಡನು ಮಹೇಶ್ ವರ್ಮ. ಡಾಕ್ಟರ್ ಹೊರಗಡೆಗೆ ಹೋಗಿ ತನಗೋಸ್ಕರ ಕಾಯುತ್ತಿದ್ದ ಭಾರ್ಗವ್ ಕಾರಿನಲ್ಲಿ ಕುಳಿತುಕೊಂಡನು. ಡಾಕ್ಟರ್ ಅವರೇ, ಎಲ್ಲ ಓಕೆನಾ ಎಂದು ಕೇಳಿದನು ಭಾರ್ಗವ್ ಕಾರನ್ನು ಸ್ಟಾರ್ಟ್ ಮಾಡುತ್ತಾ. ಹಾ ಭಾರ್ಗವ್, ಬ್ಲಡ್ ತೆಗೆದುಕೊಂಡೆ ಎಂದರು. ಸ್ವಲ್ಪ ಹೊತ್ತಲ್ಲಿ ಹಾಸ್ಪಿಟಲ್ ಮುಂದೆ ಕಾರು ನಿಂತಿತು. ಈಗಲೇ ಟೆಸ್ಟ್ ಮಾಡ್ತೀನಿ, ರಿಪೋರ್ಟ್ಸ್ ಬಂದಿದ್ದ ತಕ್ಷಣ ನಿಮಗೆ ಕಾಲ್ ಮಾಡ್ತೀನಿ ಭಾರ್ಗವ್, ನೀವು ಕಾರಿನಲ್ಲಿ ವೆಯ್ಟ್ ಮಾಡಿ ಎಂದು ಡಾಕ್ಟರ್ ಒಳಗಡೆಗೆ ಹೋದರೆ ಕಾರಿನಲ್ಲಿ ಕುಳಿತುಕೊಂಡಿದ್ದಾನೆ ಭಾರ್ಗವ್. ಆಯಾಸದಿಂದ ಅವನ ಎದೆಯ ಮೇಲೆ ನಿದ್ದೆ ಮಾಡುತ್ತಿರುವ ಸಾಕ್ಷಿಯ ತಲೆಯನ್ನು ಸವರುತ್ತಾ ಆಕಾಶದೊಳಕ್ಕೆ ನೋಡುತ್ತಾ ಯೋಚನೆ ಮಾಡುತ್ತಿದ್ದ ಸಿದ್ಧಾರ್ಥ್, ಈ ಭಾರ್ಗವ್ ಇನ್ನೂ ಕಾಲ್ ಮಾಡಲಿಲ್ಲ ಯಾಕೆ, ಹೇಳಿದ ಕೆಲಸ ಏನಾಯ್ತು ಅಂತ ಅಂದುಕೊಳ್ಳುತ್ತಾ ನಿಧಾನವಾಗಿ ಸಾಕ್ಷಿ ತಲೆಯನ್ನು ತಲೆದಿಂಬಿನ ಮೇಲೆ ಇಟ್ಟು ಬಟ್ಟೆ ಹಾಕಿಕೊಂಡು ಭಾರ್ಗವ್ಗೆ ಕಾಲ್ ಮಾಡಿದನು ಸಿದ್ಧಾರ್ಥ್. ಹಲೋ ಸರ್, ನಾನು ಹೇಳಿದ ಕೆಲಸ ಎಲ್ಲಿಯ ತನಕ ಬಂತು? ಟೆಸ್ಟ್ ಮಾಡ್ತಿದ್ದಾರೆ ಸರ್, ಇನ್ನು ಸ್ವಲ್ಪ ಹೊತ್ತಲ್ಲೇ ರಿಪೋರ್ಟ್ಸ್ ಬರ್ತಾವೆ, ಬಂದಮೇಲೆ ನಿಮಗೆ ಕಾಲ್ ಮಾಡೋಣ ಅಂತ ವೇಟ್ ಮಾಡುತ್ತಿದ್ದೇನೆ ಸರ್. ಸರಿ ಆಯಿತು ಭಾರ್ಗವ್, ರಿಪೋರ್ಟ್ಸ್ ಬಂದಿದ್ದ ತಕ್ಷಣ ನನಗೆ ಸೆಂಡ್ ಮಾಡು, ಬಾಯ್ ಎಂದು ಸಿದ್ಧಾರ್ಥ್ ಫೋನ್ ಇಟ್ಟು ಆ ಕಡೆ ಈ ಕಡೆ ಓಡಾಡುತ್ತಿದ್ದಾನೆ. ಅಷ್ಟೊತ್ತಿಗಾಗಲೇ ಟೈಮ್ ಒಂದೂವರೆ ಆಗ್ತಿದೆ. ಒಂದು ಅರ್ಧ ಗಂಟೆ ನಂತರ ಮೆಸೇಜ್ ಬಂದಿದ್ದರಿಂದ ತಕ್ಷಣ ಓಪನ್ ಮಾಡಿ ನೋಡಿದ ಸಿದ್ಧಾರ್ಥ್ ಡಿ ಎನ್ ಎ ರಿಪೋರ್ಟ್ನಲ್ಲಿ Mahesh Varma D N A Krishna Prasad ರವರೊಂದಿಗೆ match ಆಗುವಷ್ಟರಲ್ಲಿ ನಿರಾಸೆಯಿಂದ ತಲೆ ಹಿಡಿದುಕೊಂಡನು ಸಿದ್ಧಾರ್ಥ್. ಛೆ, ಇದ್ದ ಒಂದು ಹೋಪ್ ಕೂಡ ಹೋಯ್ತು. ಗೌರಿಯವರೇ, ನೀವು ತೆಗೆದುಕೊಂಡ ಒಂದು ಸ್ಟೆಪ್ ಎಷ್ಟೊಂದು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದೆ ಅಂತ ನೋಡಿದ್ರಾ? ಎಷ್ಟು ಇಲ್ಲ ಅಂದರೂ ಮಹೇಶ್ ಡ್ಯಾಡ್ಗೆ ಬಯಾಲಜಿಕಲ್ ಸನ್.
ಅವನ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ಳುವುದಕ್ಕೆ ಸಹ ಆಗುವುದಿಲ್ಲ. ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಎಂದು ಅವನ ಮೆದುಳಿಗೆ ಕೆಲಸವನ್ನು ಕೊಟ್ಟರೆ ಯಾವುದೋ ಐಡಿಯಾ ಹೊಳೆದು ಭಾರವಾಗಿ ಉಸಿರನ್ನು ಬಿಟ್ಟು ಹೋಗಿ ಸಾಕ್ಷಿ ಪಕ್ಕದಲ್ಲಿ ವಾಲಿಬಿಟ್ಟನು. ಬೆಳಗಿನ ಜಾವ ಐದು ಗಂಟೆ ಆಗುತ್ತಿದ್ದಂತೆ ಅಲಾರಂ ರಿಂಗ್ ಆಗಿದ್ದರಿಂದ ಫೋನ್ ತೆಗೆದು ಅಲಾರಂ ಆಫ್ ಮಾಡಿ ಎದ್ದು ಸ್ವಲ್ಪ ದೂರ ಹೋಗಿ ಕೃಷ್ಣ ಪ್ರಸಾದ್ರವರಿಗೆ ಕಾಲ್ ಮಾಡಿದನು. ಬೆಡ್ ಮೇಲೆ ಕುಳಿತುಕೊಂಡು ಯೋಚನೆಗಳಲ್ಲಿ ಮುಳುಗಿ ಹೋಗಿರುವ ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥಿಂದ ಕಾಲ್ ಬಂದಿದ್ದು ನೋಡಿ ಫಾಸ್ಟಾಗಿ ಹೊರಗಡೆಗೆ ಬಂದು ಕಾಲ್ ಪಿಕ್ ಮಾಡಿದರು. Hello dad, Mahesh location send ಮಾಡಿದ್ನಾ? ಹಾಂ ಸಿದ್ದು, ಬೊಮ್ಮಸಂದ್ರ ಏರಿಯಾದಲ್ಲಿರುವ ಇಂಡಸ್ಟ್ರೀಸ್ ಲೊಕೇಶನ್ ನಿನಗೆ ಸೆಂಡ್ ಮಾಡ್ತೀನಿ. ಓಕೆ ಡ್ಯಾಡ್, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ, ನೀವು ಹ್ಯಾಪಿಯಾಗಿ ಹೋಗಿ, ನಾನು ನಿಮ್ಮನ್ನು ಫಾಲೋ ಆಗ್ತೀನಿ. ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಸರಿ ಸಿದ್ದು ಎಂದು ಫೋನ್ ಇಟ್ಟರೆ ಸಾಕ್ಷಿ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು ಸಿದ್ಧಾರ್ಥ್. ಸಾಕ್ಷಿ, ಗೆಟ್ ಅಪ್, ಮನೆಗೆ ಹೋಗೋಣ ಎಂದು ಆಕೆಯ ಕೆನ್ನೆಯ ಮೇಲೆ ತಟ್ಟುತ್ತಾ ಕೂಗುತ್ತಿದ್ದರೆ ಸ್ವಲ್ಪ ಹೊತ್ತು ಮಲಗಲು ಬಿಡು ಸಿದ್ದು ಎಂದು ಮತ್ತಾಗಿ ಮಲಗಿಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಎದ್ದೇಳ್ತೀಯಾ ಅಥವಾ ಇದೇ ರೀತಿ ಎತ್ಕೊಂಡೋಗು ಅಂತೀಯಾ? ಆ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆ ಪಟ್ಟಂತ ಕಣ್ಣುಗಳು ತೆರೆದಳು ಸಾಕ್ಷಿ. ಡ್ರೆಸ್ಅಪ್ ಆಗಿ ಕೆಳಗಡೆಗೆ ಬಂದ್ಬಿಡು ಸ್ಮೂತ್ ವಾಯ್ಸ್ನಲ್ಲಿ ಹೇಳಿ ಸಿದ್ಧಾರ್ಥ್ ಕೆಳಗಡೆಗೆ ಹೋದರೆ ಫಾಸ್ಟಾಗಿ ಎದ್ದು ಸೀರೆಯನ್ನು ಉಟ್ಟುಕೊಂಡು ಕೆಳಗಡೆಗೆ ಹೊರಟು ಹೋದಳು ಸಾಕ್ಷಿ. ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆಗಿ ಮನೆಗೆ ತಲುಪಿದರು. ಸಿದ್ಧಾರ್ಥ್ ಸಾಕ್ಷಿ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಸಾಕ್ಷಿ ನೀನು ಮಲಕ್ಕೋ, ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಈಗಲೇ ಹೊರಡಬೇಕು, ಸಾಯಂಕಾಲದಷ್ಟೊತ್ತಿಗೆ ಬಂದ್ಬಿಡ್ತೀನಿ ಎಂದು ಹೇಳಿದನು. ಹೌದಾ, ಹಾಗಾದರೆ ಚಿಟಿಕೆಯಲ್ಲಿ ಟಿಫನ್ ರೆಡಿ ಮಾಡ್ತೀನಿ, ತಿನ್ಬಿಟ್ಟು ಹೋಗಿ ಎಂದು ಹಿಂದಕ್ಕೆ ತಿರುಗಿ ಕಿಚನ್ನೊಳಕ್ಕೆ ಹೋಗಲು ಹೋದ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ತಡೆದು, ನಾನು ಹೊರಗಡೆ ತಿಂತೀನಿ ಬಿಡು, ನೀನು ಮಲ್ಕೋ, ಮೊದಲೇ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ ಸಿದ್ಧಾರ್ಥ್ ತುಂಟತನದಿಂದ ಹೇಳುತ್ತಿದ್ದರೆ ಸಾಕ್ಷಿ ಸಣ್ಣಗೆ ನಕ್ಕು, ಸರಿ ಟೈಮ್ಗೆ ತಿನ್ನಿ, ಬಾಯ್ ಎಂದು ಹೋಗಿ ಮಲಗಿಕೊಂಡರೆ ಫಾಸ್ಟಾಗಿ ಫ್ರೆಶ್ ಆಗಿ ಬಟ್ಟೆ ಹಾಕಿಕೊಂಡು ಹೊರಗಡೆಗೆ ಹೋದನು ಸಿದ್ಧಾರ್ಥ್. ಅಷ್ಟೊತ್ತಿಗಾಗಲೇ ಕೃಷ್ಣ ಪ್ರಸಾದ್ರವರು ಹೊರಡುವುದಕ್ಕೆ ಕಾರಿನ ಬಳಿ ವೆಯ್ಟ್ ಮಾಡುತ್ತಿದ್ದಾರೆ. ಮಗನ ಮೇಲಿನ ನಂಬಿಕೆಯಿಂದ ಧೈರ್ಯವಾಗಿಯೇ ಇದ್ದಾರೆ ಕೃಷ್ಣ ಪ್ರಸಾದ್ರವರು. ಇವತ್ತು ಈ ಸಮಸ್ಯೆಗೆ ಎಂಡ್ ಕಾರ್ಡ್ ಬೀಳುತ್ತದೆ, ನೀವು ನಿಶ್ಚಿಂತೆಯಾಗಿ ಹೋಗಿ ಎಂದು ಕೃಷ್ಣ ಪ್ರಸಾದ್ರವರನ್ನು ಅಪ್ಪಿಕೊಂಡನು ಸಿದ್ಧಾರ್ಥ್. ಸರಿ ಸಿದ್ದು, ನೀನು ಹುಷಾರಾಗಿ ಇರು ಎಂದನು ಅವನನ್ನು ಬಿಟ್ಟು. ಓಕೆ ಡ್ಯಾಡ್, ಬಾಯ್ ಎಂದನು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಬಾಯ್ ಸಿದ್ದು. ಅವನ ಭುಜದ ಮೇಲೆ ಸಣ್ಣಗೆ ತಟ್ಟಿ ಕಾರಿನಲ್ಲಿ ಸ್ಟಾರ್ಟ್ ಆದರು ಕೃಷ್ಣ ಪ್ರಸಾದ್ರವರು. ಆತ ಹೊರಟ ತಕ್ಷಣ ಸಿದ್ಧಾರ್ಥ್ ಮತ್ತೊಂದು ಕಾರಿನಲ್ಲಿ ಸ್ಟಾರ್ಟ್ ಆಗುತ್ತಾ ಭಾರ್ಗವ್ಗೆ ಕಾಲ್ ಮಾಡಿದನು.
ಹಲೋ ಸರ್, ನಾನು ಇಲ್ಲೇ ಇದ್ದೀನಿ. ಕೃಷ್ಣ ಪ್ರಸಾದ್ ಸರ್ನನ್ನು ಫಾಲೋ ಆಗುತ್ತಿದ್ದೇನೆ. Okay Bhargav, be careful. ಆ ಮಹೇಶ್ಗೆ ಸ್ವಲ್ಪನೂ ಡೌಟ್ ಬರಬಾರದು. ನಾನು ಬರ್ತಿದ್ದೀನಿ. Okay sir. Siddharth ಫೋನಿಟ್ಟು ಕಾರಿನಲ್ಲಿ ಹೊರಟು ಹೋದನು. ಕೃಷ್ಣ ಪ್ರಸಾದ್ರವರ ಕಾರನ್ನು ಫಾಲೋ ಆಗುತ್ತಾ ಹೋಗುತ್ತಿರುವ ಭಾರ್ಗವ್ ಪಕ್ಕದಲ್ಲಿ ಬರುತ್ತಿರುವ ಲಾರಿ ಸಡನ್ನಾಗಿ ತನ್ನ ಕಾರಿನ ಮುಂದಕ್ಕೆ ಬರುವಷ್ಟರಲ್ಲಿ ತಕ್ಷಣ ಬ್ರೇಕ್ ಹಾಕಿ ಹಾರನ್ ಹೊಡೆಯುತ್ತಿದ್ದಾನೆ. ಆ ಲಾರಿಯವನು ಕದಲದೇ ಇದ್ದಿದ್ದರಿಂದ ಭಾರ್ಗವ್ ಟೆನ್ಷನ್ನಿಂದ ಮುಂದಕ್ಕೆ ನೋಡುತ್ತಾ, ಲೋ, ದಾರಿಯ ಮಧ್ಯದಲ್ಲಿ ಅಡ್ಡಲಾಗಿ ನಿಲ್ಲಿಸಿದ್ದೀಯಾ ಏನೋ, ಹೋಗುವುದಕ್ಕೆ ದಾರಿ ಬಿಡು ಎಂದು ಜೋರಾಗಿ ಕಿರುಚಿದನು. ಸರಿ ಅಣ್ಣ ಎಂದು ಲಾರಿಯನ್ನು ಸ್ವಲ್ಪ ಹಿಂದಕ್ಕೆ ತೆಗೆದುಕೊಂಡಿದ್ದರಿಂದ ಫಾಸ್ಟಾಗಿ ಕಾರನ್ನು ಮುಂದಕ್ಕೆ ನಡೆಸುತ್ತಾ ಕೃಷ್ಣ ಪ್ರಸಾದ್ರವರ ಕಾರಿಗೋಸ್ಕರ ನೋಡಿದರೆ ಸ್ವಲ್ಪ ದೂರದಲ್ಲಿ ಕಾಣಿಸಿತು. ಹಮ್ಮಯ್ಯ ಎಂದು ಉಸಿರು ತೆಗೆದುಕೊಂಡು ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಕಾರನ್ನು ಫಾಲೋ ಆಗುತ್ತಿದ್ದಾನೆ. ಒಂದು ಗಂಟೆಯ ಪ್ರಯಾಣದ ನಂತರ ಮಹೇಶ್ ಕಳಿಸಿರುವ ಲೊಕೇಶನ್ಗೆ ತಲುಪಿದ ಭಾರ್ಗವ್ ಒಳಗಡೆ ಹೋಗಿ ನೋಡಿದರೆ ಅಲ್ಲಿ ಯಾರೂ ಕಾಣಿಸಲಿಲ್ಲ. ಕೈಯಲ್ಲಿ ಗನ್ ಹಿಡಿದುಕೊಂಡು ಸುತ್ತಲೂ ನೋಡುತ್ತಾ ಅಲ್ಲಿರುವ ಬಿಲ್ಡಿಂಗ್ ಫುಲ್ ಹುಡುಕಾಡಿದರೂ ಎಲ್ಲೂ ಕಾಣಿಸಲಿಲ್ಲ. ಆತ ಕಳುಹಿಸಿದ ಲೊಕೇಶನ್ ಇದೆ ಅಲ್ವಾ, ಯಾರೂ ಕಾಣಿಸುತ್ತಿಲ್ಲ ಯಾಕೆ? ಇಷ್ಟಕ್ಕೂ ಕೃಷ್ಣ ಪ್ರಸಾದ್ ಸರ್ ಕಾರು ಎಲ್ಲಿ ಎಂದು ನೋಡುತ್ತಿದ್ದರೆ ಸ್ವಲ್ಪ ಒಳಗಡೆ ಒಂದು ಮರದ ಕೆಳಗಡೆ ಕಾಣಿಸಿತು. ಅನುಮಾನದಿಂದ ನೋಡುತ್ತಾ ಅದರ ಹತ್ತಿರಕ್ಕೆ ಹೋಗಿ ಸರ್ ಸರ್ ಎಂದು ಕೂಗಿದನು. ಯಾರು ಬೇಕು ಎಂದು ಆ ಕಾರಿನಿಂದ ಇಳಿದ ವ್ಯಕ್ತಿಯನ್ನು ಅಯೋಮಯವಾಗಿ ನೋಡುತ್ತಾ, ಈ ಕಾರಿನಲ್ಲಿ ನೀನು ಇದ್ದೀಯಾ ಏನು? ಈ ಕಾರಿನಲ್ಲಿ ಇದ್ದ ಆತ ಏನಾದರೂ ಎಂದು ಕೇಳಿದನು. ಈ ಕಾರಿನಲ್ಲಿ ನಾನೇ ಇದ್ದೀನಿ, ಇನ್ಯಾರೂ ಇಲ್ಲ, ಸಿಟಿಯಿಂದ ಇದರಲ್ಲೇ ಬಂದೆ ಎಂದನು. ಭಾರ್ಗವ್ಗೆ ವಿಷಯ ಅರ್ಥವಾಗಿ, ಶಿಟ್, ಆ ಮಹೇಶ್ ನನ್ನನ್ನು ಡೈವರ್ಟ್ ಮಾಡಿ ಸರ್ನನ್ನು ಬೇರೆ ರೂಟಿನಲ್ಲಿ ಕರೆದುಕೊಂಡು ಹೋಗಿದ್ದಾನೆ ಎಂದು ಫಾಸ್ಟಾಗಿ ಹೊರಗಡೆಗೆ ನಡೆಯುತ್ತಾ ಸಿದ್ಧಾರ್ಥ್ಗೆ ಕಾಲ್ ಮಾಡಿದನು. ಭಾರ್ಗವ್, ಹೊರಗಡೆನೇ ಇದ್ದೀನಿ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನಾನು ಬರ್ತಿದ್ದೀನಿ ಸರ್ ಎಂದು ಕಾಲ್ ಕಟ್ ಮಾಡಿ ಫಾಸ್ಟಾಗಿ ಹೊರಗಡೆಗೆ ಹೋಗಿ ಸಿದ್ಧಾರ್ಥ್ ಹತ್ತಿರಕ್ಕೆ ಹೋದನು. ಸರ್, ಆ ಮಹೇಶ್ ವರ್ಮಾಗೆ ನಮ್ಮ ಮೇಲೆ ಡೌಟ್ ಬಂದಂಗಿದೆ. ನನ್ನನ್ನು ಡೈವರ್ಟ್ ಮಾಡಿ ಕೃಷ್ಣ ಪ್ರಸಾದ್ ಸರ್ನನ್ನು ಬೇರೆ ವೆಹಿಕಲ್ನಲ್ಲಿ ಕರೆದುಕೊಂಡು ಹೋಗಿದ್ದಾನೆ ಎಂದನು. ಸಿದ್ಧಾರ್ಥ್ ಸೈಡ್ ಸ್ಮೈಲ್ ಕೊಟ್ಟು, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ರೀತಿ ಏನಾದರೂ ನಡೆಯುತ್ತದೆ ಅಂತ, ಬ್ಲಡ್ ಅಷ್ಟು ಮಾತ್ರ ಇರುತ್ತದೆ ಬಿಡು ಎಂದು ಹೇಳುತ್ತಿದ್ದರೆ, ಮತ್ತೆ ಈಗ ಏನು ಮಾಡೋಣ ಸರ್ ಎಂದನು ಭಾರ್ಗವ್ ಟೆನ್ಷನ್ನಿಂದ ನೋಡುತ್ತಾ. I have a backup plan ಎಂದು ಭಾರ್ಗವ್ಗೆ ಪ್ಲಾನ್ ಹೇಳಿ, ನಾನು ಹೇಳ್ದಂಗೆ ಮಾಡು ಎಂದನು. ಓಕೆ ಸರ್ ಎಂದು ಭಾರ್ಗವ್ ಅವನ ಕಾರಿನಲ್ಲಿ ಹೊರಟು ಹೋದರೆ ತನ್ನ ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ಮಿಂಚಿನ ವೇಗದಲ್ಲಿ ಡ್ರೈವ್ ಮಾಡುತ್ತಾ ಹೋಗುತ್ತಿದ್ದಾನೆ ಸಿದ್ಧಾರ್ಥ್.
ಏನ್ ಡ್ಯಾಡ್ ಆ ರೀತಿ ಇದ್ದೀರಾ? ಸ್ವಲ್ಪ ನಗಬಹುದು ಅಲ್ವಾ, ಚೆನ್ನಾಗಿರ್ತೀರಾ? ಕಾರನ್ನು ಡ್ರೈವ್ ಮಾಡುತ್ತಾ ಹೇಳಿದನು ಮಹೇಶ್. ಕೃಷ್ಣ ಪ್ರಸಾದ್ರವರು ಮುಖ ತಿರುಗಿಸಿಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಏರ್ಪೋರ್ಟ್ಗೆ ರೀಚ್ ಆಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಮಮ್ಮಿ ಹತ್ತಿರಕ್ಕೆ ಫ್ಲೈಟ್ನಲ್ಲಿ ಹಾರಿ ಹೋಗ್ತಾ ಇದ್ದೀವಿ. ನಿಮ್ಮ ಮಗ ಬರ್ತಾನೇನೋ ಅಂತ ಎದುರು ನೋಡ್ತಾ ಇದ್ದೀರೇನೋ, ಆ ರೀತಿ ಆಸೆಗಳು ಇದ್ರೆ ಬಿಟ್ಟು ಬಿಡಿ ಎಂದನು. ಕೃಷ್ಣ ಪ್ರಸಾದ್ರವರು ತಲೆ ತಿರುಗಿಸಿ ನೋಡುತ್ತಿದ್ದರೆ, ಎಸ್, ಅವನು ಬರುವುದಿಲ್ಲ ಎಂದು ಸೈಡ್ ಸ್ಮೈಲ್ ಕೊಟ್ಟು ಡ್ರೈವ್ ಮಾಡುತ್ತಿದ್ದಾನೆ ಮಹೇಶ್. ಸಿದ್ಧಾರ್ಥ್ ಇವನ ಪ್ಲಾನ್ ತಿಳಿದುಕೊಂಡನಾ ಇಲ್ವಾ? ತಿಳಿದುಕೊಳ್ಳದಿದ್ದರೆ ಈಗ ಏನು ಮಾಡುವುದು ಎಂದು ಕೃಷ್ಣ ಪ್ರಸಾದ್ರವರು ಆಲೋಚನೆ ಮಾಡುತ್ತಿದ್ದಾರೆ. ಏರ್ಪೋರ್ಟ್ಗೆ ರೀಚ್ ಆಗುವುದಕ್ಕೆ ಇನ್ನು ಫೈವ್ ಮಿನಿಟ್ಸ್ ಮಾತ್ರ ಇದೆ. ಸಿದ್ಧಾರ್ಥ್ ಬರ್ತಾನಾ ಇಲ್ವಾ ಎಂಬ ಟೆನ್ಷನ್ ಕೃಷ್ಣ ಪ್ರಸಾದ್ರವರಲ್ಲಿ ಇದ್ದರೆ, ತಾನು ಅಂದುಕೊಂಡಿದ್ದು ನೆರವೇರುತ್ತಿದೆ ಎಂಬ ವಿಜಯ ಗರ್ವದಿಂದ ಇದ್ದಾನೆ Mahesh. Mummy, I am coming with dad ಎಂದು ನಗುತ್ತಾ ಡ್ರೈವ್ ಮಾಡುತ್ತಿರುವ ಮಹೇಶ್ ಎದುರಿಗೆ ಕಾರೊಂದು ನಿಂತಿರುವುದು ನೋಡಿ ಸ್ಲೋ ಮಾಡಿ ಬ್ರೇಕ್ ಹಾಕಿದನು. ಬ್ಯಾನೆಟ್ಗೆ ಹೊರಗೆ ಕೈಗಳು ಕಟ್ಟಿಕೊಂಡು ಕ್ರಾಸಿಂಗ್ ಲೆಗ್ಸ್ನಿಂದ ಸ್ಟೈಲಾಗಿ ನಿಂತುಕೊಂಡು ತಲೆ ಬಗ್ಗಿಸಿಕೊಂಡಿರುವ ವ್ಯಕ್ತಿಯನ್ನು ನೋಡಿ, ಏಯ್, ಕಾರನ್ನು ರಾಂಗ್ ರೂಟ್ನಲ್ಲಿ ನಿಲ್ಲಿಸಿದ್ದೀಯಾ ಏನು? ತಗಿ ಫಸ್ಟ್ ಅದನ್ನು ಎಂದು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಾ ಕಿರುಚಿದ ಮಹೇಶ್ ಒಮ್ಮೆಲೆ ತಲೆಯೆತ್ತಿ ಶಾರ್ಪ್ ಲುಕ್ಸ್ನಿಂದ ಕಿಲ್ಲಿಂಗ್ ಸ್ಮೈಲ್ನೊಂದಿಗೆ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ಒಮ್ಮೆಲೆ ಶಾಕ್ ಆದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.